ನೋಡಿ, ತುಂಬ ಚೆನ್ನಾಗಿ hurulikalu ಮೊಳಕೆ ಬಂದಿದೆ, ನೋಡ್ಬೋದು ನೀವು. ಹಾಯ್ ಎಲ್ಲರಿಗೂ ನಮಸ್ತೆ. ನಾನಿವತ್ತು ಹುರುಳಿ ಮೊಳಕೆ ಬರಿಸೋದು ಹೇಗೆ ಅಂತ ಹೇಳಿಕೊಡ್ತೇನೆ, ಆಯಿತಾ? ನೋಡಿ, ಹುರುಳಿ ತಗೊಂಡಿದ್ದೇನೆ. ಬನ್ನಿ. ಹುರುಳಿಯಲ್ಲಿ ಕಲ್ಲು ಎಂತಾದರೂ ಧೂಳೆಲ್ಲ ಇರ್ತದೆ, ಅದನ್ನು ಸ್ವಲ್ಪ ಗೇರ್ಬೇಕಾಯ್ತಾ. ಅದು ಗೇರುವಾಗ ಹೋದಿತ್ತು. ಈಗ ಹುರುಳಿಯನ್ನು ನೀರಿಗೆ ಹಾಕ್ಕೊಳ್ತಾ ಇದ್ದೇನೆ.
ಕಳ್ಳ ನೀರುಳ್ಳಿ ಎಲ್ಲ, ಹುರುಳಿ ಎಲ್ಲ ಮೇಲೆ ತೇಲ್ತದೆ.
ಅದನ್ನು ಗಾಳಿಸಿ ತಕೊಂಡು ತೆಗಿಬೇಕು ನಾವು. ಅಜ್ಜಿ ಗಾಳಿಸ್ತಾರಲ್ಲ.
ಅದು ಕೈಯಲ್ಲಿ ಎತ್ತುವುದು ಮೇಲಿಂದ.
ಅದೇನು ಗಾಳಿ ನೋಡಿ, ಇದರಲ್ಲಿ ಉಂಟಲ್ಲ ಕಲ್ಲು, ದೊಡ್ಡ ದೊಡ್ಡ ಕಲ್ಲೆಲ್ಲ ಇರ್ತದೆ. ಹಾಗೆ ಇದನ್ನು ಗಾಳಿಸುವ ಅಂತೇಳಿ, ಆಯಿತಾ? ಗಾಳಿಸಿ ತೋರಿಸ್ತೇನೆ ನಿಮಗೆ. ಹೀಗೆ ಮಾಡಿ ತೆಗಿಬೇಕು ನೋಡಿ, ಅಷ್ಟೇ. ನನ್ನ ಅತ್ತೆಲ್ಲ ಹೀಗೆ ಮಾಡೋದು, ಆಯಿತಾ? ಆಗ ಕಲ್ಲಿದ್ರೆ ಉಂಟಲ್ಲ, ಅಡಿಯಲ್ಲಿ ಇರ್ತದೆ. ಹೀಗೆ ಮಾಡಿ, ಹೀಗೆ ಮಾಡಬೇಕು. ಕಲ್ಲಿದ್ರೆ ಉಂಟಲ್ಲ, ಅದರ ಅಡಿಯಲ್ಲಿ ಇರ್ತದೆ. ನೋಡಿ, ತೇಲ್ತದ? ಕಲ್ಲುಂಟು ಇದರಲ್ಲಿ. ನಾನಿಲ್ಲಿ ರಾತ್ರಿ ಹುರುಳಿಯನ್ನು ನೆನೆಲಿಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಚೆನ್ನಾಗಿ ಒಂದು ಎರಡು ಸಲ ತೊಳೆದು ನೆನೆಲಿಕ್ಕೆ ಹಾಕ್ಕೊಳ್ತಾ ಇದ್ದೇನೆ ಹುರುಳಿಯನ್ನು.
ನಾನೀಗ ನೆಕ್ಸ್ಟ್ ಡೇ ಬೆಳಗ್ಗೆ ಹುರುಳಿಯನ್ನು ತೋರಿಸ್ತಾ ಇದ್ದೇನೆ. ನಿನ್ನೆ ನೆನೆಸಿಟ್ಟದ್ದು ರಾತ್ರಿ, ಈಗ ನೋಡಿ ರೆಡಿಯಾಗಿದೆ. ನಾನೀಗ ಹುರುಳಿಯ ನೀರನ್ನೆಲ್ಲ ಗಾಳಿಸಿ ತೆಗಿತಾ ಇದ್ದೇನೆ. ನಾನೀಗ ಹುರುಳಿಯನ್ನು ಒಂದು ಬಟ್ಟೆಯಲ್ಲಿ ಕಟ್ಟಿ ಮೊಳಕೆ ಬರಲಿಕ್ಕೆ ಇಡ್ತಾ ಇದ್ದೇನೆ. ನಾನಿಲ್ಲಿ ಹುರುಳಿಯನ್ನು ಕಟ್ಟಿ ಒಂದು ದಿನ ಇಟ್ಟಿದ್ದೇನೆ ನೋಡಿ. ಹುರುಳಿ ಚೆನ್ನಾಗಿ ಮೊಳಕೆ ಬಂದಿದೆ ಅಂತ ಕಾಣ್ತದೆ. ಈಗ ಬಿಚ್ಚಿ ನೋಡುವ ನಾವು ಹೇಗೆ ಬಂದಿದೆ ಅಂತ.
ಚೆನ್ನಾಗಿ ಮೊಳಕೆ ಬಂದಿದೆ.
ಹುರುಳಿ ಮೊಳಕೆ ಕಾಳು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ನೀವು ಮಾಡಿ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.